ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಮ್ಮದು ದೇವಸ್ಥಾನದಂಗೆ ಸ್ವಲ್ಪ ಪೂಜೆ ಇತ್ತು, ಅದಕ್ಕೋಸ್ಕರ ಅಲ್ಲಿಗೆ ಹೊರಟಿತ್ತು. ಎಂಥ ಪೂಜೆ ಅಂದರೆ, ನಾವು ನಾಗನಿಗೆ ಪವಮಾನ ಕಳಶ ಮಾಡಬೇಕಂತೇಳಿ ಹೇಳಿ ನಮ್ಮ ಅಮ್ಮ ಒಂದು ಹರಕೆ ಹೊತ್ಕೊಂಡಿದ್ದಿರು. ಅದು ನಾವು ಮಾಡಿರಲಿಲ್ಲ ಇತ್ತು, ಲಾಸ್ಟ್ ಇಯರೇ ಮಾಡಬೇಕಿತ್ತು. ಆದರೆ ಟೈಮ್ ಸರಿಯಾಗಲಿಲ್ಲ, ಟೈಮ್ ಕೂಡಿ ಬರಲಿಲ್ಲ, ಹಾಗೆಲ್ಲ ಆಗಿ ಪ್ರತಿ ಸಲ ಕ್ಯಾನ್ಸಲ್ ಆಗ್ತಾಯಿತ್ತು. ಈ ಸಲ ನಮ್ಮ ಅಮ್ಮ ಹಠ ತೊಟ್ಟು ಇವತ್ತು ಮಾಡೇ ಮಾಡ್ತೇನೆ ಅಂತೇಳಿ ಹೇಳಿ ಮಾಡಿಸ್ತಿದ್ದಾರೆ. ನಾನು, ನನ್ನಮ್ಮ, ನನ್ನ ತಂಗಿ ಮೂರು ಜನ ಹೊರಟಿದ್ದೇವೆ. ಪಪ್ಪಂಗೆ ಬೇರೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇರೋದ್ರಿಂದ ಪಪ್ಪ ಬರಲಿಕ್ಕಾಗಲಿಲ್ಲ. ನಾವು ಮೂವರೇ ಹೊರಟಿದ್ದೇವೆ. ಮತ್ತು ಭಟ್ರು ನಿನ್ನೆಗೆ ಫೋನ್ ಮಾಡಿ ಇವತ್ತು ಮಾಡಿ ಬಿಡುವ ಲಲಿತಾ ಅಂತೇಳಿಯೂ ಹೇಳ್ರು. ಮತ್ತಿನ್ನೆಂತ ಮಾಡೋದು, ಭಟ್ರೆ ಹೇಳ್ರ ಮೇಲೆ ನಮ್ಗೆ ಏನೋ ಕಾಲ ಕೂಡಿ ಬಂತಿರ್ಬೇಕು. ಅದಕ್ಕೆ ನಾವು ಅರ್ಜೆಂಟಲ್ಲಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೇವೆ. ಇವತ್ತೀಗ ಪೂಜೆ ಇತ್ತು, ಈಗ ಅಲ್ಲಿಗೆ ಹೋಗಬೇಕು. ನಾ ಅಲ್ಲಿಗೆ ಹೋಗಿ ನಮ್ಮ ಬನ ತೋರಿಸ್ತೇನೆ. ಬಂದ ತಕ್ಷಣ ಫಸ್ಟ್ ಮಾಡೋ ಕೆಲಸ ಏನು ಅಂತೇಳಿ ಹೇಳಿದ್ರೆ, ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡೋದು. ಇದು ಇಲ್ಲೆಲ್ಲ ಅಂದರೆ ದರ್ಲಿ ಗಿರ್ಲಿ ಎಲ್ಲ ಇರುತ್ತಲ್ಲ, ಅದಕ್ಕೆ ಫಸ್ಟ್ ನಾವು ಫಸ್ಟಿಗೆ ಬಂದ ತಕ್ಷಣ ಕ್ಲೀನ್ ಮಾಡ್ಕಂತು. ಆಮೇಲೆ ಮೇಲ್ಗಡೆ ಎಲ್ಲ ಭಟ್ರೆ ಕ್ಲೀನ್ ಮಾಡ್ಕಂತರು. ನಾವು ಇಲ್ಲಿಪ್ಪದೆಲ್ಲ ಸ್ವಲ್ಪ ದರ್ಲಿ ಗಿರ್ಲಿ ಎಲ್ಲ ಗುಡಿಸಿ ನಾವು ಕ್ಲೀನ್ ಮಾಡುತ್ತೆ. ಅಯ್ಯೋ, ನಾವೆಲ್ಲ ಕರೆಕ್ಟ್, ನಾವು ಇದು ತಂದಿಲ್ಲ. ಎಂತ ಗೊತ್ತಾ, ಮಾವಿನ ಕೊಡಿ ಮತ್ತು ಹಲಸಿನ ಕೊಡಿ. ಈಗ ನಾವು ಮಾವಿನ ಕೊಡಿ ಮತ್ತು ಹಲಸಿನ ಕೊಡಿ ತಗೋಬಕ್ಕೆ ಹೋಗ್ತಾ ಆಯ್ತು. ಎಲ್ಲಿತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿ ಸಿಗುತ್ತಂತ ಗೊತ್ತು. ಅಮ್ಮ, ಎಲ್ಲಮ್ಮ? ಅಮ್ಮ, ಅದಲ್ಲ, ಮಾವಿನಕಾಯಿ ಮರ ಅಲ್ಲ ಅಲ್ಲ, ಚಾರ. ಮಾವಿನಕಾಯಿ, ಮಾವಿನಕಾಯಿ ಮರ ಎಲ್ಲಿದೆ ಅಮ್ಮ? ಆ ಕಡೆ ಇರ್ಬೋದಮ್ಮ. ಅಮ್ಮ, ನಾವು ಫಸ್ಟ್ ಅಲ್ಲಿ ಹೋಗಿ ತಕೊಂಬಪ್ಪ. ಈಗ ಅಲ್ಲೇ ತನ್ಕಂಗೆ ಗೊತ್ತಿತ್ತಲ್ಲ. ಓ, ಹಿಂಗೆ ಹೋಯ್ಕಲ್ಲ, ನಂಗೆ ಗೊತ್ತಾಯಿಲ್ಲ. ಭಟ್ರು ಗಾಡಿ ಇಲ್ಲೇ ನಿಂತಿತ್ತು. ಯಪ್ಪ, ಬಪ್ಪುದೇ ದೊಡ್ಡ ವಿಷಯ ಇಲ್ಲ. ಅಮ್ಮ, ಮಾವಿನ ಮರನು ಅಲ್ಲೇ ಇದ್ದಿತ್ತಲ್ದ ಆಗಳಿಕೆ, ಕಡ್ದ್ರಾ? ಅರ್ಜೆಂಟ್ ಇಲ್ಲ ಅಂತೇಳಿ ಹೌದು, ಹಂಗಂತೇಳಿ ಹೇಳಿ ಬೇಲಿ ಬದಿ ಹಂಗೆ ಎಷ್ಟೊತ್ತು ನಿಲ್ತ್ರಿ? ಬೇಗ ಬನ್ನಿ. ಆ ಗನಾದೆ ತನ್ನಿ, ಅಲ್ಲಿ ತನಕ ಬಂದಿರಿ, ಅಷ್ಟೆಲ್ಲ ಬೇಲಿ ಹಾರ್ಕೊಂಡು ಹೋಯಿರಿ, ಗನಾದೆ ತನ್ನಿ, ಅಡ್ಡಿ ಇಲ್ಲ. ಆದರೆ ಜಾಗೃತಿ ಮಾಡ್ಕೊಳ್ಳಿ. ನಿಗಾ ಹಲಸಿನ ಕುಡಿ ಮೇಲ್ಕಿಂತ ಜಾಸ್ತಿ ಕಾಲಂಗಿರ್ಲಿ, ಆಯ್ತಾ?
ನನ್ನ ಕಾಲಂಗೆ ಮೆಟ್ಟಿಲ್ಯಾ?
ಕೂಗುದಂತಕ್ಕೆ.
ಮತ್ತೆ ಬೇಡ ಬೇಡ ಅಂತ ಕಂಡ್ರೆ.
ಎಸ್, ನಮ್ಮಮ್ಮ ಫುಲ್ ಸಾಹಸ ಮಾಡಿ. ಹಾಂ, ಹೊಯ್ನಿ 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 ಹೊಯ್ನಿ, ನೀವು ಹೊಯ್ನಿ ಹೊಯ್ನಿ ಹೊಯ್ನಿ. ಅಲ್ಲಿ ಗೆದ್ದಿ ಮೇಲೆ ಹಂಗಿಂದ ಬರ್ತಾರೆ, ಅದಕ್ಕೆ ಪ್ರಸಂಗ ಮಾಡ್ರಿ. ಈಗ ಒಂದು ನಾಲ್ಕು ಹೆಜ್ಜೆ ಅಷ್ಟೇ ಹೊಯ್ನಿ, ಕಂಡು ಕಾಲು ಹಾಕಿ. ನಮ್ಮ ಅಮ್ಮನ ಫುಲ್ ಎಂತ ಸಾಹಸ, ಸಾಹಸವೇ ಸರಿ. ಎಂತಕ್ಕಂತೇಳಿ ಹೇಳ್ರೆ, ಈ ಥರ ಬೇಲಿ ಹೆಂಗೆ ಎಂತ ಹಾವಿರತ್ತಂತೇಳಿ ಹೇಳುಕತ್ತ. ಹಾವು ಎಂತಕ್ಕೆ ನಂಗೆ ಮುಂಗ್ಸಿ ಸಮೇತ ಇರ್ಬೋದು. ಚಿರತೆ ಇತ್ತವ.
ನಾಗಪ್ಪ ನಾಗಪ್ಪ ನಾಗರಾಜ. ನಿನ್ನೆ ರಾಘವಣ್ಣಂದು ಭಜನೆ ಕಿವಿಯೊಳಗೆ ಮೊಳಗುತ್ತಿತ್ತು ಇನ್ನೂ ಸಮೇತ. ಬೇಗ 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 ಬೇಗ. ಸತತ ಪ್ರಯತ್ನಗಳ ನಂತರ ನಮ್ಮಮ್ಮ ಕೆಲವು ಕುಡಿ ಕೊಯ್ದ್ರು. ಬಪ್ಪಿಲೆ ಬಪ್ಪಿಲೆ, ಇನ್ನು ಮಾವಿನ ಮರ ಹುಡ್ಕೊಂಡು ಹೋಗ್ಕಿತ್ತು. ಅಲ್ಲಿ ಇದ್ದಿತ್ತಲ್ಲ ಮಾಲು, ಎಂತ ಇದ್ದಿದ್ದು ಕೆರೆ ಹತ್ರ.
ಅಲ್ಲ.
ಹಾಂ.
ಮಾವಿನ ಮರ ಬಿದ್ದೋಯ್ತಲ್ಲ.
ಪೂರ ಬಿದ್ದೋಯ್ತಂತ್ರಿಯಾ?
ಮಾವಿನ ಗಿಡ ಎಂತ ಕೂಕೊಂಡು ತಕೊಂಬ.
ಕಾಂಬ ಅದೇ ಹೇಳುತ್ತೆ. ಇದು ಎಂತ ಚಿಗ್ರು ಚಿಗ್ರು ಸಮಯ ಅಲ್ಲ, ಒಂದು ಚೂರಾರು ಚಿಗ್ರಿ ಒಂದು ಎರಡು ಕುಡಿ ಸಿಕ್ಕರು ಸಾಕಲ್ಲ ನಮಗೆ.
ಕೊಡಿ ಆಗ್ಬೇಕು.
ಅದೇ ಒಂದೆರಡು ಕೊಡಿ ಆದ್ರೂ ಸೈ.
ಮತ್ತೆ ಸಾಹಸ ಮಾಡಿ.
ಅಯ್ಯೋ ಬಾ, ಇಲ್ಲಿ ಹೆಂಗೆ ಹೊಪ್ದಮ್ಮ, ಇಲ್ಲಿ ಹೊಪ್ಕತ್ ಅಮ್ಮ ಬೇಡಮ್ಮ.
ಅಲ್ಲ, ನೀ
ಅವ್ರ ಅಂತಿ ಬೇಲಿ ಹಾಕಿರಲ್ಲ, ಕಣ್ತೋದಿಲ್ಲ ಗಣಿ ಬೇಲಿ ಹೆಂಗಾಯಿಲ್ಲ. ಅಂತೂ ಇಂತೂ ನಮಗೀಗ ಮಾವಿನ ಮರ ಸಿಕ್ಕಿತ್ತು. ಮಾವಿನ ಕೊಡಿ ಸಮೇತ ಕೊಯ್ಕೊಂಡು ಹೋಪ. ಫಸ್ಟಿಗೆ ನಾವು ತುಂಬ ಹುಡುಕ್ತು, ಇದು ಸುಮಾರು ದೊಡ್ಡ ಜಾಗ, ಸುಮಾರು ಕಡೆ ಎಲ್ಲ ಹುಡುಕ್ತು, ಎಲ್ಲ ಬೇಲಿ. ಅಂತೂ ಇಂತೂ ಸಿಕ್ತು. ನಮ್ಮಮ್ಮ ಕೊಯ್ಲಿಕ್ಕೆ ಕೊಯ್ರು, ತೋರಿಸ್ದೆ. ಹೂ ಬಿಡ್ಲ ಅಲ್ಲಿ. ನಾವೊಂದು ಕೊಡಿ ಕೊಯ್ತೆ. ಎಸ್, ಸಾಕಮ್ಮ.
ತಗೊಂಡೆ.
ತಗೊಂಡ್ರ್ಯಾ ಅಮ್ಮ?
ಇದು ಮಾವಿನ ಕೊಡಿ.
ಹಾಂ.
ಇದು ಹಲಸಿನ ಕೊಡಿ ಆಯ್ತಾ?
ಅದು ವಾ, ನಮ್ಗೆ ಗೊತ್ತೇ ಇರಲಿಲ್ಲ. ಹಾಂ, ಅಂತೂ ಇಂತೂ ಶೋಧನೆ ಮಾಡಿ ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ಹಲಸಿನ ಕೊಡಿ ಮಾವಿನ ಕೊಡಿ ಒಟ್ಟು ಮಾಡ್ತು. ನಾವು ಮನೆಯಿಂದನೇ ತರ್ಬೋದಿತ್ತು, ನಮಗೆ ನೆನಪಾಯಿಲ್ಲ. ನಮ್ಮ ಮನೆಯಲ್ಲೇ ಹಲಸಿನ ಮರನೂ ಇದ್ದಿತ್ತು, ಮಾವಿನ ಗೆಲ್ಲು ಇದ್ದಿತ್ತು. ಹಾಂ ಹಾಂ, ಬೀಳ್ಬೇಡಿ. ನಮ್ಮಮ್ಮ ಲಾಗ್ ಆಗ್ತಿದ್ರು ಇವಾಗ. ಎಲ್ಲವೂ ಇದ್ದಿತ್ತು, ನಾವು ತರಬೇಕಿತ್ತು, ಅದು ನಮ್ಗೆ ನೆನಪಾಯಿಲ್ಲ. ಭಟ್ರು ಮೇ ಬಿ ನೆನಪಿಲ್ಲದೆ ತಗೊಂಡು ಬರಲ್ಲ, ಹಾಗಾಗಿ ನಾವಿಲ್ಲಿ ಸಾಹಸ ಮಾಡಿ ತರ್ಕಾಯ್ತು. ಮತ್ತು ಇಲ್ಲೊಂದು ಹಲಸಿನ ಮರ ಇಲ್ಲೇ ಸಿಕ್ಕುತ್ತು ಅಂತ ಪ್ರಾಬ್ಲಮ್ ಎಂತಿಲ್ಲ. ಆದರೂ ಸಮೇತ ಸ್ವಲ್ಪ ಬೇಲಿ ಅಲ್ಲ. ಹಾಂ, ನಾನು ಬನದ ಹತ್ರ ಹೋಗ್ತಾ ಇದ್ದೇನೆ. ಇಲ್ಲಿಂದ ಚೂರು ದೂರ ಇತ್ತು. ನಾವು ಹೋಗಿ ಮತ್ತೆ ಅಲ್ಲಿಂದ ಅಪ್ಡೇಟ್ ಮಾಡ್ತೆ. ಬಾಯ್. ಬೆಳ್ಳಿದ್ದು ಶಂಕ. ಕೋಟಿಂಗ್ ಅಲ್ಲ.
ಅಲ್ಲ.
ಅದು ಹಿಡಿಯೇ ಬೆಳ್ಳಿ.
ಬೆಳ್ಳಿ ಬೆಳ್ಳಿ, ಕೋಟಿಂಗ್ ಅಲ್ಲ, ಒರಿಜಿನಲ್. ಧ್ಯಾಯಾಮಿ, ಆವಾಹಯಾಮಿ, ಆಸನಂ ಕಲ್ಪಯಾಮಿ, ಸ್ವಾಗತಂ ಪಾದಾರವಿಂದ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ, ಆಚಮನಂ ಆಚಮನಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ.
ನನ್ನ ತಂಗಿ ಫಸ್ಟ್ ಟೈಮು ಅಡಿಕೆ ಎಂತ ಮಾಡೋದು ಇದು? ಕಟ್ ಮಾಡೋದಾ?
ಹೋಳು ಮಾಡು.
ಹೋಳು ಮಾಡ್ತಿದ್ದಳು. ಎಸ್, ಟಾಣ್ ಠಡಾಯ್ ಒಟ್ಟಿಗೆ ಹೇಳ್ತಾ ಅದೇ ನಿನ್ನ ನಾಲ್ಕು ಹೋಳ್ ಮಾಡಿ. ನಮ್ಮನೆಗೆ ಈ ಕೆಲಸ ಎಲ್ಲ ನಮ್ಮ ದಡ್ಡನೇ ಮಾಡೋದು. ಈ ದಡ್ಡ ಇಲ್ಲಲ್ಲ, ದಡ್ಡನೇ ಎಳಿತೀವಿ ಅವರೇ ಮಾಯಳಿಯ.
ದೂರ ಆಯ್ತು.
ಯಾರು?
ದೊಡ್ಡ.
ಮನೆಗಿದ್ರೆ.
ಅಮ್ಮ, ಈಗ ನಿನ್ನೆ ತಕೊಂಡ್ ಮಾರಿ ಬಿಸ್ಕೆಟ್ ಇತ್ತು.
ಮೊನ್ನೆ ಜಾಮ್.
ಅಮ್ಮ, ಕೈ ತೊಳ್ಕೊ. ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ದೇವ್ರ ತಲೆ ಮೇಲೆ ನನ್ನ ತಲೆ ಹಾಕಿ ಕೈ ಮುಗಿ. ಕರಿಕ್ಷಮಾನಸ್ಯ ಕರ್ಮಣಃ ಸುಮುಹೂರ್ತ ಭವಂತೋ ಬ್ರುವಂತೋ ಸುಮುಹೂರ್ತಮಸ್ತು. ಶ್ರೀಗುರು. ಚೀಲ ಹಾಕೊಂಡು ಕೂತ್ಕೊಳ್ಳಿ, ಚೀಲ ಹಾಕಿ. ಓಂ ಶ್ರೀ ಗುರುಭ್ಯೋ ನಮಃ. ಇದಂ ಬಲಮಯಾ ದೇವ ಸ್ಥಾಪಿತಂ ಭುಜಗೋತ್ತಮ ತೇನ ಮೇ ಸಫಲಾವಾಪ್ತಿರ್ಭವೆ ಜನ್ಮನಿ ಜನ್ಮನಿ. ವಿಶ್ವವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಃ ತ್ರಯೋ ಸ್ಮರಣಾ ತ್ವಂ ಸಾ ಸರ್ವತೋ ಜಯಮಂಗಲಂ. ಗಣಪತಿ ಪ್ರಾರ್ಥನಂ ಚ ಕರಿಷ್ಯೆ. ಗಳೆಲ್ಲ ಆಲೋಚನೆ ಮಾಡಿ ಅದನ್ನು ಇದು ಮಾಡಿ ತಯಾರು ಮಾಡಿಟ್ಟಂಥ ಒಂದು 610 ಮಂತ್ರಗಳು. ಆಗ ಮುನಿಗಳು ಸಂಪಾದಿಸಿದ ಅಮೃತ ರಸ ಇದು. ಬ್ರಾಹ್ಮಣರಲ್ಲಿ ಈ ಮಂತ್ರವೆಂಬ ಅಮೃತ ರಸ ಇಡಲ್ಪಟ್ಟಿದೆ. ಈ ಮಂತ್ರಗಳು ಇಹಲೋಕ ಪರಲೋಕ ಸುಖಗಳನ್ನು ನಮಗೆ ಕೊಡಲಿ. ದೇವತೆಗಳ ಪ್ರಸಾದದಿಂದ ಬರುವ ಸಕಲ ಭೋಗಾಭಿಷ್ಟಗಳನ್ನು ನಮಗೆ ಬೆಳೆಸಲಿ. ಪವಿತ್ರವೆನಿಸಿದ ವಿಷ್ಣುವಿನ ಯಾವ ಸುದರ್ಶನದಿಂದ ದೇವತೆಗಳು ನಿತ್ಯದಲ್ಲೂ ತಮ್ಮನ್ನು ಪವಿತ್ರೀಕರಿಸಿಕೊಳ್ಳುತ್ತಾರೋ ಆ ಚಕ್ರದಿಂದ ಈ ಮಂತ್ರಗಳು ನನ್ನನ್ನು ಪವಿತ್ರಗೊಳಿಸಲಿ. ಪ್ರಜಾಪತಿ ದೇವತೆಯಾಗಿ ಉಳ್ಳ ಸುವರ್ಣಮಯ ಚಕ್ರದಿಂದ ಬ್ರಹ್ಮಜ್ಞಾನಿಗಳಾದ ನಾವು ಪವಿತ್ರವಾದ <clears throat> ವೇದವನ್ನು ಪವಿತ್ರಗೊಳಿಸುತ್ತೇವೆ. ಇಂದ್ರ, ಸೋಮ, ಯಮ, ಅಗ್ನಿ ಇವು ಈ ಮಂತ್ರಗಳಿಂದ ನನ್ನನ್ನು ಪವಿತ್ರಗೊಳಿಸಲಿ. ಋಷಿಗಳೆಲ್ಲರೂ ಸ್ವರ್ಗಾಭಿಲಾಷೆಯಿಂದ ತಪಸ್ಸು ಮಾಡಿದರು. ತಪಸ್ಸುಗಳನ್ನೆಲ್ಲ ಪವಮಾನ ಮಂತ್ರ ಜಪವೇ ಉತ್ತಮ ತಪಸ್ಸೆಂದು ಭಾವಿಸಿ ಹೀಗೆಂದರು. ಗರ್ಭದಲ್ಲಿರುವಾಗ, ಹುಟ್ಟುವಾಗ, ಹುಟ್ಟಿದ ಮೇಲೆ ಬೆಳೆಯುತ್ತಿರುವಾಗ ನನ್ನ ಯಾವ ಪಾಪಗಳಿವೆಯೋ ಅವೆಲ್ಲವನ್ನು ಈ ಪವಮಾನ ಮಂತ್ರಗಳಿಂದ ಪರಿಹರಿಸುವೆನು. ತಂದೆ ತಾಯಿಗಳ ಮಾತು ನಡೆಸುವುದರಿಂದ ಸ್ಥಿರಾಚರ ಪ್ರಾಣಿಗಳ ಹಿಂಸೆ, ಗೋವಧೆ, ಕಳ್ಳತನ, ಸ್ತ್ರೀಹತ್ಯೆ, ಬ್ರಹ್ಮಹತ್ಯೆ, ಕಳ್ಳು ಕುಡಿಯುವುದು, ಚಿನ್ನ ಕದಿಯುವುದು, ಶೂದ್ರ ಸ್ತ್ರೀ ವ್ಯಭಿಚಾರಿಣಿಯಿಂದ ಸಂಘ ಮಾಡುವಂಥದ್ದು, ಗುರುಗಳ ಪತ್ನಿಯ ಸಂಸರ್ಗ ಮಾಡುವಂಥದ್ದು ಮೊದಲಾದ ದುಷ್ಕರ್ಮಗಳ ಪಾಪವನ್ನು, ಶಿಷ್ಯಹತ್ಯೆ, ತಂದೆ ತಾಯಿಗಳನ್ನು ಕೊಲ್ಲುವುದು, ಪರರ ಭೂಮಿ ಅಪಹರಿಸುವಂಥದ್ದು, ಎಲ್ಲ ಜಾತಿಯ ಪರಸ್ತ್ರೀಯ ಪುರುಷ ಸಂಸರ್ಗ ಮಾಡುವಂಥದ್ದು, ಪಾಪಿಷ್ಠರಿಂದ ದಾನ ಪಡೆಯುವಂಥದ್ದು ಮೊದಲಾದವುಗಳಿಂದ ಪಾಪವನ್ನು ಕ್ರಯ ವಿಕ್ರಯ ಮಾರುವಂಥದ್ದು, ಜಾತಿ ಭ್ರಂಶಕರಣ, ದೋಷಾಚರಣೆ, ತಿನ್ನಬಾರದನ್ನು ತಿನ್ನುವುದು, ಉಣ್ಣಬಾರದನ್ನು ಉಣ್ಣುವುದು, ಅಯೋಗ್ಯರಿಂದ ಸ್ವೀಕರಿಸುವುದು, ಬೇಡಲು ಅಯೋಗ್ಯರನ್ನು ಬೇಡುವುದು, ಮಂತ್ರವಿಲ್ಲದೆ ಅಗ್ನಿಯಲ್ಲಿ ಹೋಮಿಸುವಂಥದ್ದು ಮೊದಲಾದ ಸರ್ವವಿಧ ದುಷ್ಕರ್ಮಗಳ ಪಾಪವನ್ನು ಒಂದು ವರ್ಷದಲ್ಲಿ ಮಾಡಿದ ಸರ್ವ ಪಾಪಗಳು ಈ ಪವಮಾನ ಮಂತ್ರದಿಂದ ಪರಿಹರಿಸುವೆನು. ಸತ್ಯವಾದ ಮೋಕ್ಷಕ್ಕೆ ಹೇತುಗಳು ಸಕಲ ದೇವತೆಗಳಾಗಿರುವ ತೇಜಸ್ಸಿಗೆ ಹೇತುಗಳಾದ ಈ ಮಂತ್ರದಿಂದ ಪವಿತ್ರವಾದ ಉದಕದಿಂದ ಪರಿಶುದ್ಧನಾಗಿ ಉತ್ತಮ ಲೋಕಕ್ಕೆ ಹೋಗುವೆನು. ಈ ಮಂತ್ರದಿಂದ ಮೋಕ್ಷ ಪದವಿಯನ್ನು ಹೊಂದಿ ಉತ್ತಮ ಸುಖ ಹೇತು ಭಕ್ಷ್ಯಭೋಜಾದಿಗಳನ್ನು ಪಡೆಯುವೆನು. ಪವಮಾನ ಮಂತ್ರ ದೇವತೆಗಳು ಪಿತೃಗಳನ್ನು ದೇವತೆಗಳನ್ನು ಸರಸ್ವತಿಯನ್ನು ಧ್ಯಾನಿಸಿದರೆ ಹಾಲು, ತುಪ್ಪ, ಜೇನು, ನೀರು ಈ ಪಿತೃಗಳಿಗೆ ದೊರಕು. ಪವಮಾನ ಮಂತ್ರದಿಂದ ಪ್ರತಿಪಾದ್ಯ ಪರಬ್ರಹ್ಮನನ್ನು ಸ್ತುತಿಸಿದವರು 7 ಜನ್ಮದಲ್ಲಿ ಧನಿಕ ವೇದ ಪಾಠಿ ಬ್ರಾಹ್ಮಣನಾಗಿ ಹುಟ್ಟುವರು. 600 ಹೊತ್ತು ಪವಮಾನ ರುಕ್ಕುಗಳಿಂದ ಹೋಮಿಸುತ್ತಾ ಜಪಿಸಿದೆ ಘೋರ ಮೃತ್ಯು ಭಯ ಪರಿಹಾರವಾಗುವುದು. ಯಾವ ವೇದ ಮಂತ್ರಗಳಲ್ಲಿ ಪರಮಾತ್ಮ ಹತ್ತು ಹೇಳಪಟ್ಟಿಯೋ ಅಂಥ ವೇದ ಮಂತ್ರಗಳು ಅರ್ಥವನ್ನು ತಿಳಿದುಕೊಂಡೇ ಅದರಲ್ಲಿ ಹೇಳಿದಂತೆ ನಡೆದ ಸಕಲಾಭೀಷ್ಟ ಪಡೆಯುವುದು. ಅದಕ್ಕೆ ಇದರ ಅರ್ಥ, ಮಂತ್ರದ ಅರ್ಥ ಏನೆಲ್ಲ ಮಾಡಿದರೆ ಏನೆಲ್ಲ ಆಗುತ್ತದೆ ಅನ್ನೋದಕ್ಕೆ ಪವಮಾನ ಮಂತ್ರ, ಪವಮಾನ ಹೋಮ. <clears throat> ನಾವೀಗ 50-60 ವರ್ಷ ಮೇಲೆ ಪಟ್ಟರೆ ಪವಮಾನ ಹೋಮ ಮಾಡ್ತೇವೆ. ಜೋರು ಹುಷಾರಿಲ್ಲದಿದ್ದವರಿಗೆ ಪವಮಾನ ಹೋಮ ಮಾಡ್ತೇವೆ. ಅಥವಾ ನಾಗನಿಗೆ ಪವಮಾನ ಹೋಮ, ಅಥವಾ ನಾಗನಿಯ ಪವಮಾನ ಕಲಶ, ಇದೆಲ್ಲ ಇದಕ್ಕೆ ಅಂದರೆ 4 ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, 4 ವೇದಗಳಲ್ಲಿ ಪವಿತ್ರವಾದ ಮಂತ್ರ. ಎಲ್ಲ ಮಂತ್ರಗಳು ಪವಿತ್ರವಾಗಿರ್ತದೆ, ಆದರೂ ಕೂಡ ಹೊಸ ಬಟ್ಟೆಗೂ ಹಳೆ ಬಟ್ಟೆಗೂ ವ್ಯತ್ಯಾಸ ಇರ್ತದೆ. ಹಾಗೆ ಮಂತ್ರದಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು. ಅಂದರೆ ಇದರಲ್ಲಿ ಶ್ರೇಷ್ಠವಾದ ಪವಿತ್ರವಾಗಿದ್ದರಿಂದ ಇದಕ್ಕೆ ಪವಮಾನ ಮಂತ್ರ ಅಂತ ಹೇಳಿದರು. ಅದಕ್ಕೆ 4 ಅಧ್ಯಾಯ ಇದೆ ಇದಕ್ಕೆ. ಓಂ ಶಾವರಣಾಂಜನಂ ಕಾಲ ಚೈತನ್ಯಾಭಿವೃದ್ಧ್ಯರ್ಥಂ ಭಕ್ತಾನುಗ್ರಹ ಇಷ್ಟಕಾಮ್ಯಾರ್ಥ ವಿಶ್ವದ ಸೋಮ ಕ್ಷೀರಾಸನಂತರ ಮಧುಶ್ಚಂದ ಗಾಯತ್ರಿ ಛಂದ ಅಗ್ನಿರ್ದೇವತಾ ಮಲಾಪಕ ವಿನಿಯೋಗ. ಓಂ ಅಗ್ನಿ अत्र तदरोगायस्तवृष्टा परमपरमाधिभूरे वशार्थविष्टवासक्रोमे तन्मे जुषत्वजुष्टो वर्धन्तु त्वा दुष्टदकरोमे युवं भाहात स्वस्ति मे सदा नः। ॐ नमोऽस्तु सर्पेभ्यो एकेश पृथिवी मनो ये अन्तरिक्षे दिवि देव सर्पेभ्यो नमः। ये दोरोचनधियो ये वा सूर्यस्य रश्मिष एषावत्सु तदा कृतं देव सर्पेभ्यो नमः। या विषातः मधुक्षरन्ति सिन्धवः पुनः सर्पादागन्धाय ओम स्वामी भगवती फलस्नानं समर्पयामि।
ಫಲಸ್ನಾನಂತರ ಸೂಕ್ತಾಭಿಷೇಕ ಹಿರಣ್ಯವರ್ಣಃ ಹಿರಣ್ಯಾತ್ಮನಿಯೋನೆ ನಿಷದ್ಯ ಹಿರಣ್ಯಧಾತದತ್ತನ್ನಮಸ್ಮೈ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಘಾತು ಭೇಷಜಂ ಶನ್ನೋ ಅಸ್ತು ಭವಧಿಪದೆ ಶಂ ಚತುಷ್ಪದೆ. ಓಂ ಶಾಂತಿ ಶಾಂತಿ ಶಾಂತಿಃ. ಸರ್ಪಾದನಾಗೇಂದ್ರಾಯ ನಮಃ. ಅಮೃತ ಕಲಶಾಭಿಷೇಕ ಸ್ನಾನಂ ಸಮರ್ಪಯಾಮಿ. ಗ್ರಹ ವೈ ಇಂದ್ರ ಓಂ ಹಿರಣ್ಯರೂಪ ಸಣ್ಣ ಚಂದ್ರಗಪಾನ ಮಹಾಪುರುಷ ಪೂರ್ಣ ನಾಗೇಂದ್ರಾಯ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಹಾಗೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ ಸಮಸ್ತ ಆರೋಗ್ಯ ಪ್ರಯೋಗ. ಯಾಕಂತ ಹೇಳಿದ್ರೆ ನಾಗನ ಹೇಳುವುದೇ ಹಾಗೆ, ಸಂಪತ್ತಿಗೆ ಹೌದು, ಆರೋಗ್ಯಕ್ಕೂ ಹೌದು, <clears throat> ಸಂತಾನಕ್ಕೂ ಕೂಡ ಹೌದು. ನಾಗನ ಏನಾದರೂ ನಮಗೆ ಆರೋಗ್ಯದಲ್ಲಿ ಏರುಪೇರಾದಾಗ ಅಥವಾ ಸಂಪತ್ತುಗಳು ಕಡಿಮೆ ಆದಾಗ ಅಥವಾ ಸಂತಾನ ಇಲ್ಲದೆ ಇರುವಾಗ ನಾಗನಲ್ಲಿ ನಾವು ಮೊರೆ ಹೋಗ್ತೇವೆ. ತನಿನ ಸೇವೆನ ಹಿಡಿದು ನಾಗಮಂಡಲ ಸೇವೆಯವರು ಕೂಡ ನಾವು ನಾಗನ ಆರಾಧನೆ ಮಾಡ್ತೇವೆ. ಅದಕ್ಕೋಸ್ಕರವೇ ಎಲ್ಲದಕ್ಕೂ ಒಂದೇ ಒಂದು ವರ ಅನ್ನುವಂಥದ್ದಿಲ್ಲ. ಪ್ರತಿಯೊಂದು ಕೂಡ ಜಾತಕದ ಕುಂಡಲಿಯಲ್ಲಿ ಏನಾದರೂ ಜಾತಕ ಇದ್ದಲ್ಲಿ ದೋಷ ಬಂದಾಗ ರಾಹುವಿನ ಗ್ರಹ ಚಿಂತನೆ ಮಾಡ್ತೇವೆ, ಕುಜನ ಗ್ರಹ ಚಿಂತನೆ ಆಗುವಾಗ ನಾಗನ ದೋಷ ಇದೆ ಅಂತ ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಆವಾಗ ನಾವು ನಾಗನಿಗೆ ಸವಿತ್ರ ಶುದ್ಧ ಕಲಶ ಅಂತ ಹೇಳ್ತೇವೆ, ಪವಮಾನ ಕಲಶ ಅಂತ ಹೇಳ್ತೇವೆ. ಇನ್ನೊಂದು 9 ಕಲಶ ಹೋಮ, 25 ಕಲಶ ಹೋಮ, 108 ಕಲಶಾಭಿ ಹೋಮ, 1008 ಕಲಶ ಹೋಮ, ಇದೆಲ್ಲ ನಾವು ಬ್ರಹ್ಮ ಕಲಶ ಅಂತ ಹೇಳ್ತೇವೆ. ಇದರಲ್ಲಿ ಪವಮಾನ ಕಲಶ ಅಂತ ಹೇಳಿದ್ರೆ ಏನಾದರೂ ನಾವು ಜನ್ಮದಲ್ಲಿ ಪಾಪ ಮಾಡದಿದ್ದರೆ, <coughs> ಅದೆಲ್ಲ ಆವಾಗ ಹೇಳಿದ್ದೇನೆ, ಏನೆಲ್ಲ ಪಾಪ ಮಾಡಿದರೆ ದೋಷ ಬರ್ತದೆ, ಆ ಪಾಪದ ಪರಿಹಾರಕ್ಕೋಸ್ಕರವಾಗಿ ಆ ಪವಮಾನ ಮಂತ್ರವನ್ನು ಕಲಶಕ್ಕೆ ಅಭಿಮಂತ್ರಣೆ ಮಾಡಿ ಕಲಶಾಭಿಷೇಕ ಮಾಡುವುದಕ್ಕೆ ಪವಮಾನ ಕಲಶಾಭಿಷೇಕ ಅಂತ ಹೇಳ್ತೇವೆ. ಎಲ್ಲ ಬರೀ ಮಂತ್ರ ಹೇಳ್ಕೊಂಡು ಕಲಶಾಭಿಷೇಕ ಮಾಡಿದ್ರು ಕೂಡ ಪವಮಾನ ಅಭಿಷೇಕ ಅಂತ ಹೇಳ್ತೇವೆ. ಹೇಗೆ ರುದ್ರನಿಗೆ ರುದ್ರಾಭಿಷೇಕ, ರುದ್ರವನ್ನು ಹೇಳಿಕೊಂಡು ಅಭಿಷೇಕ ಮಾಡ್ತೇವೆ, ಹಾಗೆ ಕೂಡ ಎಲ್ಲದಕ್ಕೂ ಅದರದ್ದೇ ಆದ ಶಾಸ್ತ್ರಕಾರ ಹಿಂದೆ ಮಾಡಿಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾಗನಿಗೆ ಒಳ್ಳೆಯ ಆರೋಗ್ಯವ ಪ್ರಾಪ್ತಿಗೋಸ್ಕರವಾಗಿ, ನೆಮ್ಮದಿಗೋಸ್ಕರವಾಗಿ ಸನ್ನಿಧಿಯಲ್ಲಿ ಪವಮಾನ ಕಲಶ ಸ್ಥಾಪನ, ಪವಮಾನ ಪಾರಾಯಣ ಪೂಜೆ ಎಲ್ಲ ಮಾಡಿಸಿದ್ದೇನೆ. ಮಾಡುವಂಥ ಪೂಜೆಯಿಂದ ಕಲಶಾಭಿಷೇಕದಿಂದ ಆ ನಾಗೇಂದ್ರ ಸುಪ್ರೀತನಾಗಿ, ಯಾಕಂದರೆ ದೇವರು ಪ್ರಸನ್ನ ಕಾಲಗೊಂಡಾಗ ನಾವು ದೇವರಲ್ಲಿ ಯಾವ ಬಗ್ಗಾಗಿ ಪ್ರಾರ್ಥನೆ
ಮುಗೀತು. ನಾವೀಗ ಪ್ರಸಾದ ಎಲ್ಲ ಇಟ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಮತ್ತಿನ್ನೆಂತಂದರೆ ಒಳ್ಳೆ ರೀತಿಯಾಗಿ ಪೂಜೆ ಆಯಿತು, ಒಳ್ಳೆ ಪ್ರಸಾದ ಆಯಿತು, ಅದೇ ಖುಷಿ ನಮಗೆ. ಇನ್ನು ಮನೆಗೆ ಹೋಗಿ ತಿಂಡಿ ಗಿಂಡಿ ಎಲ್ಲ ತಿಂದು, ಮತ್ತಿನ್ನೆಂತಂದ್ರೆ ಕಾಣ್ಕೊ. ಮೇ ಬಿ ನಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೆ. ಯಾವಾಗಲೂ ನನ್ನ ವಿಡಿಯೋ ನೋಡ್ತಾ ಇರಿ. ಬಾಯ್.